ಕರ್ತವ್ಯ ಲೋಪದ ಕಾರಣ ಪೊಲೀಸ್ ಆಯುಕ್ತರನ್ನು ಸೇರಿದಂತೆ ಒಟ್ಟು ಐವರನ್ನ ತಲೆದಂಡ ಮಾಡಿದೆ ಸರ್ಕಾರ. ಅದಕ್ಕೆ ಬಿಜೆಪಿ ಹೇಳ್ತಾ ಇರುವಂತದ್ದು, ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸಿದಂತೆ ಇವ್ರು ಮಾಡಿದಂತಹ ಲೋಪಕ್ಕೆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇವರು ಮೊದಲು ರಿಸೈನ್ ಮಾಡಬೇಕು, ರಾಜೀನಾಮೆ ಕೊಟ್ಟು ಹೋಗ್ಲಿ ಅಂತಿದ್ದಾರೆ. RCB management KSCA ನಿರ್ಧಾರವೇ ದುರಂತಕ್ಕೆ ಕಾರಣನಾ? ಬುಧವಾರ ಬೆಳಗ್ಗೆ ಪರೇಡ್ ಇಲ್ಲ ಅಂತ ಪರಂ ಹೇಳಿದ್ರು, ಅಂದ್ರೆ ಪರಮೇಶ್ವರ್ ಅವರು ಹೇಳಿದ್ರು. ಆದ್ರೂ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಗೊಂದಲವನ್ನ ಸೃಷ್ಟಿ ಮಾಡಿದ್ ಯಾರು? ಗೊಂದಲ ಸೃಷ್ಟಿ ಮಾಡಿದ RCB management ಇದೀಗ, ಅಂದ್ರೆ ಅವರೊಂದು ಪೋಸ್ಟ್ ಹಾಕಿದ್ರಲ್ಲ, ಅದಕ್ಕೆ ಮಧ್ಯಾಹ್ನ 3:14ಕ್ಕೆ RCBಯ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಹೊರಬೀಳುತ್ತೆ. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೂ ಕೂಡ ಪರೇಡ್ ಅಂತ ಹಾಕ್ತಾರೆ. ಎಕ್ಸ್ ಖಾತೆಯಲ್ಲಿ ಪರೇಡ್ ಬಗ್ಗೆ RCB post ಮಾಡುತ್ತೆ. ಜನರಿಗೆ ಗೊಂದಲವೋ ಗೊಂದಲ. ಜೊತೆಗೆ ಮಧ್ಯಾಹ್ನ 3:15ಕ್ಕೆ ಉಚಿತ ಪಾಸ್ ಅಂತ ಒಂದು ಪೋಸ್ಟ್ ಮಾಡ್ತಾರೆ. ಅಂದ್ರೆ ಯಾರು ಬೇಕಾದ್ರೂ ಫ್ರೀ ಎಂಟ್ರಿ. 11 ಜನ ಅಮಾಯಕರ ಸಾವಿಗೆ RCB KSCAನೇ ನೇರ ಹೊಣೆ ಹೇಗಂತ ಇದೀಗ ಕೆಲವರ ವಿರುದ್ಧ FIR ಕೂಡ ಆಗಿದೆ. RCB ನಿರ್ಧಾರವನ್ನ ಮಾಡಿದ್ದೇ ಮಧ್ಯಾಹ್ನ 3 ಗಂಟೆಗೆ. ಅದಾದ್ಮೇಲೆ ಫ್ರೀ ಪಾಸ್ ಅಂತ ಹೇಳಿದ್ರು, ಟಿಕೆಟ್ ಫ್ರೀ ಅಂತ ಹೇಳಿದ್ರು, ಪರೇಡ್ ಅಂದ್ರು, ಅದಾದ್ಮೇಲೆ ಕ್ಯಾನ್ಸಲ್ ಆಯ್ತು. ಏನೇನೋ ಗೊಂದಲ ಮಾಡ್ಬಿಟ್ರು ಜನರಿಗೆ. ಈ ಗೊಂದಲದಲ್ಲಿ ಹೆಂಗಾಗ್ಬಿಡ್ತು ಅಂತ ಹೇಳಿದ್ರೆ, ಈಗ ನೋಡಿ, 10 ಜನ ಇರೋ ಗುಂಪಲ್ಲೇ 10 ಜನ ಒಂದೇ ತರ ಯೋಚನೆ ಮಾಡಲ್ಲ, 10 ಜನ 10 ತರ ಯೋಚನೆ ಮಾಡ್ತಾರೆ. ಅದ್ರಲ್ಲೂ RCB fans ಅಂದ್ರೆ ಹುಡುಗಾಟನ? 1.5 ಕೋಟಿ 2 ಕೋಟಿ ಇರೋ ಜನಸಂಖ್ಯೆ ಬೆಂಗಳೂರು, ಎಲ್ರು ಕೂಡ RCB ಫ್ಯಾನ್ಸೇ. ಬೆಂಗಳೂರಿನಲ್ಲೇ ನಡೆಯುತ್ತೆ, ಕೊಹ್ಲಿ ಅವ್ರು ಬರ್ತಾ ಇದ್ದಾರೆ, RCB team ಬರುತ್ತೆ, ಆ ಕಪ್ಪನ್ನು ನೋಡ್ತೀವಿ ಅಂದಾಗ ಜನ ಬಿಡ್ತಾರಾ? ಕೋಟ್ಯಾಂತರ ಜನ ಕೋಟ್ಯಾಂತರ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಒಂದೇ ರೀತಿಯಲ್ಲಿ ಯೋಚನೆ ಮಾಡ್ಬೇಕಾಗಿದ್ ಯಾರು? ಈ ಮ್ಯಾನೇಜ್ಮೆಂಟ್ ಮಾಡೋರು, ಅಂದ್ರೆ ಮ್ಯಾನೇಜ್ಮೆಂಟ್ ವಹಿಸ್ಕೊಂಡಂಥವ್ರು, ಪೊಲೀಸ್ ಇಲಾಖೆಯವರು, ಸರ್ಕಾರದವರು. ನಾವೀಗ ಜನರನ್ನ ದೂಷಿಸೋದು ತಪ್ಪಲ್ಲ. ಎಸ್, ಇದು ಅಭಿಮಾನ, ಅಭಿಮಾನವಾಗಿರ್ಬೇಕು, ದುರಾಭಿಮಾನ ಆಗ್ಬಾರ್ದು, ಅಂಧಾಭಿಮಾನ ಆಗ್ಬಾರ್ದು, ಎಲ್ಲವೂ ಸರಿ. ಬಟ್ ಜನಕ್ಕೇನ್ ಕನ್ಸು ಬಿದ್ದಿರುತ್ತಾ? ಚಿನ್ನಸ್ವಾಮಿ ಸ್ಟೇಡಿಯಂ ಎಷ್ಟಾಗ್ಲ ಇದೆ, ಎಷ್ಟು ಜನ ಕೂರ್ಬೋದು, ನನ್ನ ಜೊತೆ ಇನ್ಯಾರ್ಯಾರು ಬರ್ತಾರೆ, ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗಿದ್ ಯಾರು? ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯ್ತಾ ಹಾಗಾದ್ರೆ? ಇದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ, welcome ಮಾಡ್ಕೊಳ್ತೀನಿ. JDS ನಿಂದ JDS ವಕ್ತಾರ ಮಹೇಶ್ ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ವಿದ್ಯಾಜಿ, ನಮಸ್ತೆ.
ಇನ್ನು ಆಪ್ ಪಕ್ಷದಿಂದ ಇರ್ಷಾದ್ ಪಾಷ್ ಅವರಿದ್ದಾರೆ. ಸರ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಕಾಂಗ್ರೆಸ್ನಿಂದ ಸರವಣ ಅವರಿದ್ದಾರೆ. ಸರ್ ಗುಡ್ ಮಾರ್ನಿಂಗ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇನ್ನಿಬ್ರು ಬರೋರಿದ್ದಾರೆ, ಬರ್ತಾ ಇದ್ದಂತೆ ಕಾರ್ಯಕ್ರಮಕ್ಕೆ ಅವ್ರನ್ನ ಜಾಯಿನ್ ಮಾಡ್ಕೊಳ್ತೀನಿ. ಮೊದಲನೇದಾಗಿ ನಾನು ಸರವಣ ಅವ್ರನ್ನೇ ಕೇಳ್ತೀನಿ, ಈಗ ತೆಗೆದುಕೊಂಡಿರುವಂತಹ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೊದಲನೇದಾಗಿ ಏನು 11 ಜನ ದುರಂತದಲ್ಲಿ ತೀರ್ಕೊಂಡ್ರು, ಅವ್ರಿಗೆ ನಾವು ಹಾಗೂ ನಮ್ಮ ಪಕ್ಷನೂ ಸಂತಾಪವನ್ನು ಸೂಚಿಸ್ತಾ ಇದೆ. ಅದಾದಮೇಲೆ ಈಗಾಗಲೇ ನಮ್ಮ ವರಿಷ್ಠರು ಹೇಳ್ದಂಗೆ ಇದು ಅನರೀಕ್ಷಿತ. ಏನಂತ ಹೇಳಿದ್ರೆ, ಈಗಾಗಲೇ ಹೊರಗಡೆ ಇರೋರು ಮಾತಾಡ್ತಾ ಇರೋದೇನೆಂದರೆ 1 ಲಕ್ಷ ಬಂದಿದ್ರು, 2 ಲಕ್ಷ ಬಂದಿದ್ರು ಅಂತ ಹೇಳ್ಬಿಟ್ಟು. ನಿನ್ನೆ ನಮ್ಮ ಹೋಮ್ ಮಿನಿಸ್ಟ್ರು ಒಂದು ಡೇಟಾನ ರಿಲೀವ್ ಮಾಡಿದ್ರು, ತಾವು ಮೋಸ್ಟ್ಲಿ ನೋಡಿರ್ಬೋದು ಅನ್ಸುತ್ತೆ. ಮೆಟ್ರೋ ಅಲ್ಲಿ ಸಂಚಾರ ಮಾಡಿದಂಥ, ಅಂದರೆ ವಿಧಾನಸೌಧ ಸ್ಟೇಷನ್ ಇರ್ಬೋದು, ಕಬ್ಬನ್ ಪಾರ್ಕು, ಸುಮಾರು 8.7 ಲಕ್ಷ ಜನ ಬಂದು, 8.5 ಲಕ್ಷ ಜನ ಬಂದು ಅಲ್ಲಿ ಟಿಕೆಟ್ ಪರ್ಚೇಸ್ ಮಾಡಿ ಆ ಒಂದು 2 ಸ್ಟಾಪಲ್ಲಿ ಟು ಅಂಡ್ ಫ್ರೋ ಮಾಡಿದ್ದಾರೆ.
8.5 ಲಕ್ಷ ಅನ್ಕೊಳ್ಳೋಣ.
ಅಂದರೆ ಅದರಲ್ಲಿ ಒಂದು 20% 30% ಬೇರೆ ಕೆಲಸಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರು ಕನಿಷ್ಠ ಪಕ್ಷ ಒಂದು 7 ಲಕ್ಷ ಜನ ಆದರೂ ಆ ಒಂದು ಸುತ್ತಮುತ್ತಲು ಪ್ರದೇಶಗಳಲ್ಲಿ ಬಂದು ಸೇರಿರ್ತಕ್ಕಂಥದ್ದು ರೆಕಾರ್ಡಲ್ಲಿ ಪ್ರೂವ್ ಆಗಿದೆ. ಈಗ ನೆನ್ನೆ ಮೊನ್ನೆ ಎಲ್ಲ ಕೆಲವೊಂದು ಮಾಧ್ಯಮಗಳಲ್ಲಿ ನೋಡಿದೆ, ನಮ್ಮ BJP ವಕ್ತಾರ ಇರ್ಬೋದು ಅಥವಾ JDS ವಕ್ತಾರ ಇರ್ಬೋದು, ಏನು ಇಷ್ಟು ಜನ ಬಂದ್ಬಿಟ್ರಂತೆ, ಅಷ್ಟು ಜನ ಬಂದರೆ ನಿಮಗೆ ಗೊತ್ತಿಲ್ವಾ, ಅದು ಗೊತ್ತಿಲ್ಲ, ಎಲ್ಲ ಹೇಳೋದು ಸುಲಭ. ಅಂದರೆ ಗಾಜಿನ ಮನೆ ಮೇಲೆ ಕಲ್ಲು ಹೊಡೆಯೋದು ತುಂಬ ಸುಲಭ. ಯಾರು ಏನು ಅದರಲ್ಲೇನು ಇದು ಅಲ್ಲ, ಕಮ್ಮಿ ಅಲ್ಲ, ಆಯಿತಾ. ಬಟ್ ಅರ್ಥ ಮಾಡ್ಕೋಬೇಕು, ಎಲ್ಲದರಲ್ಲೂ ನಾವು ರಾಜಕೀಯನ ಬೆರ್ಸೋಕೆ ಹೋಗ್ಬಾರ್ದು.
ಯಾವ್ದು ಅರ್ಥ ಮಾಡ್ಕೋಬೇಕು ಸರ್?
ಇದು ಇದು ರಾಜಕೀಯ ಮಾಡುವಂಥ ಸಮಯ ಅಲ್ಲ. ಒಂದು ದುರಂತ ನಡೆದಾಗ ಅಥವಾ ಒಂದು ಏನಾದರೂ ಒಂದು ಘಟನೆಗಳು ನಡೆದಾಗ, ಕೆಟ್ಟ ಘಟನೆಗಳು, ಅಲ್ಲಿ ರಾಜಕೀಯವನ್ನು ಬೆರ್ಸೋಕೆ ಹೋಗಬಾರ್ದು. ಅಲ್ಲಿ ಸರ್ಕಾರದ ಜೊತೆಗೆ ಕೈ ಜೋಡಿಸಿ ಯಾವ ರೀತಿ ತಮ್ಮ ಸಲಹೆಗಳಿದೆ ತಾವು ಕೊಟ್ಟು ಈ ರೀತಿಯಾದಂಥ ಘಟನೆಗಳು ಈಗ ಫಸ್ಟು ನಡೆದಿರೋ ಘಟನೆಗೆ ಫಸ್ಟು ಸರಿ ಸೆಟ್ರೇಟ್ ಮಾಡಬೇಕು. ಅದಾದ ನಂತರ ಆದಮೇಲೆ ಮುಂದಿನ ದಿನಗಳಲ್ಲಿ ಇದು ಮತ್ತೆ ಮರುಕಳಿಸದೇ ಇರೋಂಗೆ ಯಾವ ರೀತಿ ನಾವು ಕ್ರಮಗಳು ತಗೋಬೇಕು ಅದನ್ನು ಅವ್ರು ಕೊಟ್ಟರೆ ಖಂಡಿತವಾಗ್ಲೂ ಅವ್ರಿಗೆ ಆದಂಥ ಒಂದು ವ್ಯಾಲ್ಯೂ ಇರುತ್ತೆ, ಆ ವ್ಯಾಲ್ಯೂಗೆ ಒಂದು ಹೆಸರು ಬರುತ್ತೆ.
ಓಕೆ, ನಾನು ಕೇಳಿದ ಪ್ರಶ್ನೆ ಯಾವುದು ಗೊತ್ತಾ ಸರ್? ನಾನು ಫಸ್ಟ್ ರಿಯಾಕ್ಷನ್ ಯಾವುದು ಕೇಳಿದೆ ಗೊತ್ತಾ?
ಆದರೆ ಹೌದು
ಈಗ ಆಗೋಗಿರೋ ಘಟನೆ ಬಗ್ಗೆ ಎಲ್ಲ ತಲೆದಂಡ ಮಾಡಿದ್ರಲ್ಲ ಆಯುಕ್ತರನ್ನು ಸೇರಿದಂತೆ, ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಮೇಡಮ್, ಈಗ ಇವಾಗ ತಾವುಗಳೇ ಹೇಳ್ತೀರಾ ಕ್ರಮ ತಗೊಂಡಿಲ್ಲ ಅಂದ್ರೆ ಯಾಕೆ ಕ್ರಮ ತಗೊಂಡಿಲ್ಲ ಅಂತಾರೆ, ಕ್ರಮ ತಗೊಂಡ್ರೆ ಯಾಕೆ ಕ್ರಮ ತಗೊಂತೀರಾ? ಹಂಗಂದ್ರೆ ಸರ್ಕಾರ ತನ್ನ ಒಂದು ಕೆಲಸನ ಮಾಡಬೇಕಾ ಮಾಡಬಾರ್ದು ಅಂತಕ್ಕಂಥದ್ದೇ ಸ್ಪಷ್ಟತೆ ಇವತ್ತು BJP ಅವ್ರಿಗಿಲ್ಲ, JDS ಅವ್ರಿಗಿಲ್ಲ.
ಪೊಲೀಸ್ ಆಯುಕ್ತರು ಸೇರಿದಂತೆ 5 ಜನರನ್ನ ಹರಕೆ ಕುರಿ ಮಾಡಿದ್ರಲ್ಲ ನಿಮ್ಮ ಎಡವಟ್ಟಿಗೆ ಅಂತ ಕೇಳ್ತಾ ಇದ್ದಾರೆ.
ಯಾಕೆ ಅರಕೆ ಕುರಿ ಅಂತ ಯಾಕೆ ಇವಾಗ ಪ್ಲಾನಿಂಗ್ ತಗೊಂಡು ಅದನ್ನ ಮಾಡಬೇಕಾಗಿರೋದು ಅವರು ಅಲ್ಲಿ ವಿಫಲರಾಗಿದ್ದಾರೆ. ಎಷ್ಟು ಜನ ಬಂದು ಎಲ್ಲಿಗೆ ತಡಿಬೋದಾಗಿತ್ತು ಅಲ್ಲಿ ತಡಿಬೋದಾಗಿತ್ತು, ಪ್ಲಾನ್ ಮಾಡ್ಬೋದಾಗಿತ್ತು, ಅಥವಾ ಏನಾದರೂ ಒಂದು ನೋಡಿ ಮೇಡಮ್, ಕಾನೂನು ಇರೋದು ರನ್ ಮಾಡೋದಕ್ಕೆ ಅವ್ರ ಹತ್ರ ನಾವು ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಆ ಕೊಟ್ಟಿರೋವಾಗ ರನ್ ಮಾಡ್ತಕ್ಕಂಥನ್ನ ಅವ್ರು ರನ್ ಮಾಡಬೇಕು. ರನ್ ಮಾಡೋದ್ರಲ್ಲಿ ವಿಫಲರಾದರೆ ಎಲ್ಲದಕ್ಕೂ ಬಂದು ನೀವು ಸರ್ಕಾರನೇ ಹೊಣೆ ಹೊತ್ತಿಸ್ತೀರ ಅಂದರೆ ಎಲ್ಲಿಂದ ಅಲ್ಲಿ? ಸೊ ಅಲ್ಲಿಗೆ ಯಾರು ನಾವು ಲೋಪದೋಷ ಮಾಡಿದಾರೋ ಅವ್ರ ಮೇಲೆ ಕ್ರಮ ತಗೊಂಡು ಅದಾದ್ಮೇಲೆ ಎನ್ಕ್ವೈರಿ ಮಾಡ್ತೀವಿ. ಈಗೇನು ಅವ್ರನ್ನ ವಜಾ ಮಾಡೋಕ್ಕೆ ಹೋಗಿಲ್ಲ, ಈಗ ಅಷ್ಟೇ ಸಸ್ಪೆನ್ಷನಲ್ಲಿ ಇಟ್ಟಿದ್ದೀವಿ. ಸಸ್ಪೆನ್ಷನಲ್ಲಿ ಇಟ್ಟಿದ್ದೀವಿ ಅಂದ್ರೆ ಅರ್ಥ ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿಯಲ್ಲಿ ಅವರು ತಪ್ಪು ಈಗ ಪ್ರಮುಖವಾಗಿ ಏನು ಪ್ರೈಮರಿ ರಿಪೋರ್ಟಲ್ಲಿ ಪ್ರಕಾರ, ಸರ್ಕಾರಕ್ಕೆ ಸಿಕ್ಕಿರೋ ರಿಪೋರ್ಟಲ್ಲಿ ಪ್ರಕಾರ ಇವರ ಒಂದು ವೈಫಲ್ಯಗಳು ಎದ್ದು ಕಾಣ್ತಾ ಇದೆ.
ಪೊಲೀಸರ ವೈಫಲ್ಯ ಅಂತ.
ಅವು ಪೊಲೀಸ್ನ ವೈಫಲ್ಯ ಅಂತಲ್ಲ, ಯಾರು ಎಡ್ಡು ತಗೊಂಡ್ರಲ್ಲ ಇವ್ರ ವೈಫಲ್ಯ. ಪೊಲೀಸ್ ಎಲ್ಲರೂ ಮೇಡಮ್ ಅವರೇ ಹಂಗೆ ಹೇಳ್ತಲ್ಲ, ನಾನು ಹೇಳ್ತೀನಿ ಕೇಳಿ.
ಇನ್ಸ್ಪೆಕ್ಟರ್ ಎಲ್ಲ ಹೆಡ್ಡ ಸರ್? ನಿಮ್ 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 ನಿಮ್ಮ ಲೆಕ್ಕಾಚಾರದಲ್ಲಿ ಇನ್ಸ್ಪೆಕ್ಟರ್ಗಳನ್ನೆಲ್ಲ ಸಸ್ಪೆಂಡ್
ಪೊಲೀಸ್ ಪೊಲೀಸವರು ಎಲ್ಲರೂ ಕೆಟ್ಟವರಲ್ಲ. ಯಾಕಂತ ಹೇಳಿದ್ರೆ ಅವತ್ತಿನ ದಿವಸ 3 ಗಂಟೆ ರಾತ್ರಿವರೆಗೂ ನಾನು ಇದ್ದಿದ್ದೀನಿ, ನಾನು ನೋಡಿದ್ದೀನಿ. 3 ಗಂಟೆ 4 ಗಂಟೆವರೆಗೂ ಪಾಪ ಪ್ರತಿಯೊಂದು ಸ್ಟೇಷನಲ್ಲೂ ಪ್ರತಿಯೊಂದು ಕಾನ್ಸ್ಟೇಬಲ್ ಇಂದ ಹಿಡ್ಕೊಂಡು ಇನ್ಸ್ಪೆಕ್ಟರ್ವರೆಗೂ ಕೆಲಸ ಮಾಡಿದ್ದಾರೆ. ಪಾಪ ಅವ್ರು ನಾವು ಯಾರು ಅವ್ರನ್ನ ದೋಷ ಅಂತ ಹೇಳಕ್ಕಾಗಲ್ಲ ನಾವು. ಆದ್ರೆ ಅದಕ್ಕೆಲ್ಲ ಮೇಲಿಂದ ಅದೇ ಆರ್ಡರ್ಸ್ನ ಕೊಡ್ತಕ್ಕಂಥ ಅಧಿಕಾರಿಗಳು ಫಸ್ಟು ಸರಿ ಬೇಕಾದ್ರೆ ನೀವು ಕೊಡೋ ಆರ್ಡರ್ಸ್ ಮೇಲೆ ಆ ಕಾನ್ಸ್ಟೇಬಲ್ ಇಂದ ಹಿಡ್ಕೊಂಡು ಇನ್ಸ್ಪೆಕ್ಟರ್ವರೆಗೂ ಕಾರ್ಯನಿರ್ವಹಿಸ್ತಾರೆ. ಸೊ ಅಲ್ಲಿ ನಿಮ್ಮ ಒಂದು ಪ್ಲಾನಿಂಗು, ನಿಮ್ಮ ಒಂದು ಇದು ಏನಿತ್ತು ಅಲ್ಲಿ ಫೇಲ್ ಆಗಿತ್ತು. ಫಸ್ಟ್ ರಿಪೋರ್ಟಲ್ಲಿ ನಾನು ಹೇಳ್ತಾ ಇರೋದು. ಸೊ ಹಾಗಾಗಿ ಫಸ್ಟು ಅವ್ರನ್ನ ಸಸ್ಪೆನ್ಷನ್ ಇಟ್ಟು ಮತ್ತೆ ಹೊಸಬರನ್ನ ತಂದು ಅದು ಏನೇನು ಕ್ರಮಗಳು ಜರುಗಿಸ್ಬೇಕೋ, ಇವಾಗ ಆಲ್ರೆಡಿ ಒಂದು ಒನ್ ಮ್ಯಾನ್ ಕಮಿಷನ್ನ ಜಡ್ಜ್ ಆಗಿ ಮಾನ್ಯ ರಿಟೈರ್ಡ್ ಜಡ್ಜ್ ಒಬ್ಬರು ಅವ್ರನ್ನ ನೇಮಕ ಮಾಡಿದ್ದಾರೆ, ಕುನ್ನಾ ಅವ್ರನ್ನ, ಮೈಕಲ್ ಕುನ್ನಾ ಅವ್ರನ್ನ. ಸೊ ಹಾಗಾಗಿ ಪ್ರತಿಯೊಂದು ಕ್ರಮನೂ ಅಲ್ಲಿಂದ ತಗೊಂಡ್ ಬರ್ತಾನೆ ಇದೀವಿ. ಮೃತಪಟ್ಟವ್ರನ್ನ ಹೆಂಗೆ ಅವ್ರನ್ನ ನೋಡ್ಕೋಬೇಕು, ಅವ್ರ ಏನೇನು ಅದನ್ನ ನೋಡಬೇಕು, ಅವ್ರ ಕುಟುಂಬಸ್ಥರನ್ನ ಮಾತಾಡಿಸ್ಬೇಕು, ಅದಾದಮೇಲೆ ಅದರಲ್ಲಿ ಪೆಟ್ಟು ಬಿದ್ದವ್ರಿಗೆ ಯಾವ ರೀತಿ ಅವ್ರಿಗೆ ಚಿಕಿತ್ಸೆ ಕೊಡಬೇಕು, ಪ್ರತಿಯೊಂದು ಸರ್ಕಾರ ತನ್ನ ಕೆಲಸನ ಅಲ್ಲಿಂದ ಮಾಡ್ಕೊಂಡ್ ಬರ್ತಾ ಇದೆ. ಎಲ್ಲೂ ಸರ್ಕಾರದ ಮೇಲೆ ಇಲ್ಲಿ ಯಾರನ್ನು ಹೇಳ್ತಾರೆ, ಹೇಳೋರ್ಗೆ ಏನಿಲ್ಲ, ಸುಲಭನೇ ಪ್ರತಿಯೊಂದು ವಿಷಯಕ್ಕೂ ಅವ್ರು ವಿರೋಧ ಮಾಡೇ ಮಾಡ್ತಾರೆ. ಎಲ್ಲೂ ಅವ್ರು ಸರ್ಕಾರದ ಪರ ಅಂತೂ ನಿಂತ್ಕೊಳ್ಳೋಕ್ಕಾಗಲ್ಲ ಅವರು. ಹಾಗಾಗಿ ಅವ್ರದ್ದು ಅವ್ರು ಮಾಡಲಿ, ಅವ್ರ ರೋಲ್ ಇದೆ ಡೆಮಾಕ್ರಸಿಯಲ್ಲಿ, ಅವ್ರಿಗೆ ಅಧಿಕಾರ ಇದೆ, ಅವ್ರು ಮಾಡಲಿ. ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ, ನಮ್ಮ ಆತ್ಮಪೂರ್ವಕವಾಗಿ ನಾವು ನಮ್ಮ ಕೆಲಸನ ಮಾಡ್ತಾ ಇದೀವಿ, ಅದರಲ್ಲಿ ಎಲ್ಲೂ ನಾವು ಎಡವಿಲ್ಲ.
ಓಕೆ ಓಕೆ, ನಾನು ಫಸ್ಟ್ ರಿಯಾಕ್ಷನ್ ಎಲ್ಲರೂ ತಗೊಳ್ತೀನಿ. ಈಗ ತಾನೇ ಬಿಜೆಪಿಯಿಂದ MR Venkatesh ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಹತ್ರ ಮಾತಾಡ್ತೀನಿ, ಅದಕ್ಕಿಂತ ಮುಂಚೆ ಇರ್ಷಾದ್ ಅವರು.
ಮೇಡಮ್, ಇವಾಗ ಕಾಂಗ್ರೆಸ್ ವಕ್ತಾರರು ಕೂತ್ಕೊಂಡು ಭಾಳ ಕ್ಲಿಯರ್ ಆಗಿ ಅವ್ರ ಸರ್ಕಾರ ನಡ್ಕೊಂಡಿರೋ ರೀತಿ ನೀತಿ ಎಲ್ಲ ಹೇಳಿದ್ದಾರೆ. ಆದರೆ ನೀವು ಹೆಡ್ಲೈನ್ಸ್ ಹಾಕಿದ್ರಲ್ಲ, ಕೊಲೆ ಮಾಡಿರೋರು ಯಾರಂತ, ನಿಜವಾಗ್ಲೂ ಇದು ಕೊಲೆನೇ. ಇದು ಯಾರು ಸತ್ತೋಗಿರೋದಿಲ್ಲ, ಕೊಲೆ ಮಾಡಿರೋದು. ಕಾಂಗ್ರೆಸ್ ಸರ್ಕಾರ 11 ಜನಕ್ಕೆ ಕೊಲೆ ಮಾಡಿಸಿದೆ. ಹೆಂಗೆ ಅಂತ ಹೇಳಿ, ಈ 11 ಜನ ಸತ್ತೋಗಿರೋದಕ್ಕೆ ನೇರ ಕಾರಣ DK Shivakumar ಅವರೇ ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ಒಂದು ಕ್ರಿಕೆಟ್ ಮ್ಯಾಚ್ ಮುಗೀತು, ಸೆಲಿಬ್ರೇಷನ್ನು RCB fans ಇದ್ರು, ಗ್ರೌಂಡಲ್ಲಿ ಬರ್ತಾಯಿದ್ರು, ಹೆಂಗೋ ಒಂದು ಮಾಡ್ಕೊಂಡು ಹೋಗ್ತಾಯಿದ್ರು ಅವರು. ಇವರು HLಗೆ ಹೋಗಿ ಅಲ್ಲಿಂದ ಕರ್ಕೊಂಡು ವಿಧಾನಸೌಧ ಮುಂದೆ ಕರ್ಕೊಂಡು ಬಂದು ಕೂಣಿಸ್ಬಿಟ್ಟು, ಇವಾಗ ಅಲ್ಲಿ ಜನ ಜಾಸ್ತಿ ಬಂದರು, ನಮ್ಗೆ ಮಾಹಿತಿ ಇರಲಿಲ್ಲ ಅದು ಇದು ಅಂತ ಹೇಳಿದ್ರೆ, ಮಾಹಿತಿ ಕೊಟ್ಟಿರೋರೇ ಇವರು. ನಾವು ಸೆಲೆಬ್ರೇಷನ್ ಮಾಡ್ತಾ ಇದೀವಿ ವಿಧಾನಸೌಧ ಮುಂದೆ ಅಂತ ಕೊಟ್ಟಿರೋದೇ ಇವರು, ಇವರು ಸರ್ಕಾರದಿಂದ, ಅದಕ್ಕೆ ಜನ ಬಂದಿರೋದು.
ಸೆಲೆಬ್ರೇಷನ್ ಅಲ್ಲ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್, ಸೆಲೆಬ್ರೇಷನ್ ಅದು ಇಲ್ಲ, ನೀವು ಕೇಳಿ, ಸೆಲೆಬ್ರೇಷನ್ ಮಾಡ್ಕೊಂಡಿರೋದು ಅದು ಸರ್ಕಾರ ಪ್ರೋಗ್ರಾಮ್ ಇಲ್ಲ.
ಜಸ್ಟ್ ಫಸ್ಟ್ ಇನ್ನು 1 ಅವರ್ ಇದೆ ಇರ್ಷಾದ್ ಅವರೇ, ಈಗಲೇ ಗಲಾಟೆ ಮಾಡ್ಬಿಡಿ.
DK Shivakumar, Siddaramaiah ಅವರು ಅವ್ರ ಚೇಲಗಳು ಸೇರ್ಕೊಂಡು ಸೆಲೆಬ್ರೇಷನ್ ಮಾಡಿರೋ ಪ್ರೋಗ್ರಾಮ್ ಅದು.
celebration ಅಲ್ಲ ಫಸ್ಟ್ of all.
ನಾನು ಸುಮ್ನೆ ಹೇಳ್ತಾ ಇಲ್ಲ ಸೆಲೆಬ್ರೇಷನ್ ಅಂತ. ನಾನು ಏನ್ ಮಾತು ಹೇಳ್ತಾ ಇದೀನಿ ಅದು ನಾನು ಕರೆಕ್ಟ್ ಆಗಿದ್ದೀನಿ. ಸೆಲೆಬ್ರೇಷನ್ ಅದು, ಇವ್ರು ಮಾಡಿದ ಸೆಲೆಬ್ರೇಷನ್. ಇವ್ರು ಶಕ್ತಿ ತೋರಿಸ್ಕೊಳ್ಳಕ್ಕೆ BZ Zameer Ahmed Khan ಅವ್ರ ಮಗನ್ ಕರ್ಕೊಂಡ್ ಬಂದು, ರಿಜ್ವಾನ್ ಅರ್ಷದ್ ಅವ್ರ ಮಗನ್ ಕರ್ಕೊಂಡ್ ಬಂದು ಅವ್ರ ಫ್ಯಾಮಿಲಿ ಪ್ರೋಗ್ರಾಮ್ ಮಾಡ್ಕೊಂಡಿರೋದು ಸರ್ಕಾರ ಹೆಸರದಲ್ಲಿ.
ಅವ್ರು ಹೇಳ್ತಾರಲ್ಲ, ಎಲ್ಲಿ ಫ್ಯಾಮಿಲಿ ಫಂಕ್ಷನ್ ಮಾಡ್ಕೊಂಡ್ವೋ ಸಚಿವರು ಮಿನಿಸ್ಟರ್ಗಳು ಎಲ್ಲೆಲ್ಲಿ ಇದ್ರೋ ಅಲ್ಲೇನು ಅವಾಂತರ ಆಗ್ಲಿಲ್ಲ, ಆಗಿದ್ ಸ್ಟೇಡಿಯಂ ಅಲ್ಲಲ್ಲ ಅಂತ ಹೇಳ್ತಾರೆ ಅವರು.
ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅಂತಾರಿಲ್ಲ, ಆ ತರ ಕತೆ ಐತಿದ್ದು ಮೇಡಮ್. ಅಲ್ಲಿ ಆಗಲ್ಲ. ಏನಕ್ಕಂದ್ರೆ ಅಲ್ಲಿ ಇರೋ ಪೊಲೀಸ್ ಎಲ್ಲ ಕರ್ಕೊಂಡ್ ಬಂದು ವಿಧಾನಸೌಧ ಮುಂದೆ ಹಾಕ್ಸ್ಕೊಂಡ್ರಿಲ್ಲ. ಸ್ಟೇಡಿಯಂ ಅಲ್ಲಿ ಯಾರಿದ್ರು? ಇವ್ರು ಹೋಗೋವಾಗ ಇವ್ರ ಫ್ಯಾಮಿಲಿ ಅವರೆಲ್ಲ ಹೋದ್ಮೇಲೆ ಪಾಪ ಪೊಲೀಸ್ ಅವರಲ್ಲಿ ಹೋಗ್ಬೇಕು. ನೈಟ್ ಇವರೇ ಹೇಳಿದ್ರು ನೈಟ್ 3 ಗಂಟೆವರೆಗೂ ಡ್ಯೂಟಿ ಮಾಡಿದಾರಂತ. ನೈಟ್ 3 ಗಂಟೆವರೆಗೂ ಡ್ಯೂಟಿ ಮಾಡಿರೋರ್ಗೆ ತಿರ್ಗಾ ಇನ್ನೊಂದ್ಸತಿ ಒಂದು 12 ಅವರ್ ಡ್ಯೂಟಿ ಮಾಡಿ ಅಂದ್ರೆ ಹೆಂಗ್ ಮಾಡ್ತಾರೆ ಮೇಡಮ್? ಅವರು ಮನುಷ್ಯರು ತಾನೆ. ಪೊಲೀಸ್ ಅವ್ರ ಬಗ್ಗೆ ಇವ್ರು ತಗೊಂಡಿರೋ ನಿರ್ಧಾರ ದಯವಿಟ್ಟು ಸಿದ್ದರಾಮಯ್ಯ ಅವರು ವಾಪಸ್ ತಗೊಂಡ್ಬೇಕು. ಇಲ್ಲ ಅಂದ್ರೆ ಇದು ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ.
ಪೊಲೀಸ್ ಅವ್ರ ಮೇಲೆ ಯಾವುದೇ ಕಾರಣಕ್ಕೆ ನೀವು ತಗೊಂಡಿರೋ ಡಿಸಿಷನ್ ವಾಪಸ್ ರೋಲ್ ಬ್ಯಾಕ್ ಮಾಡಿಲ್ಲ ಅಂದ್ರೆ ಇದಕ್ಕೆ ಜನ ರೋಡಿಗೆ ಇಳಿತಾರೆ. ಯಾವ ತರ ಸಸ್ಪೆಂಡ್ ಮಾಡ್ತೀರಾ? ಸಸ್ಪೆಂಡ್ ಮಾಡ್ಬೇಕಾಗಿರೋ ತೊಡೆ ತೊಡ್ಕೊಂಡು ಹೇಳ್ತಾ ಇದ್ರಿಲ್ಲ ಸಿದ್ದರಾಮಯ್ಯ ಅವರು, ನಾನೇ ದೊಡ್ಡ ಲೀಡರ್ ಅಂತ. ಹೋಮ್ ಮಿನಿಸ್ಟರ್ ಇದ್ದಾರಿಲ್ಲ, ಅವ್ರು ರಿಸೈನ್ ಮಾಡಕ್ ಹೇಳಿ, ಅವ್ರ ವೈಫಲ್ಯ ಇದು. DK ಶಿವಕುಮಾರ್ಗೆ ಏನಾದ್ರೂ ಸ್ವಲ್ಪ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಮನೆ ಕೂತ್ಕೊಳ್ಳಿ. ಇಲ್ಲ ಸಿದ್ದರಾಮಯ್ಯ ಅವ್ರಿಗೆ ಏನಾದ್ರೂ ಬುದ್ಧಿ ಏನಾದ್ರೂ ಕೆಟ್ಟೋಗಿದೆಯಾ ಅಂತ ಅರ್ಥ ಆಗ್ತಾ ಇಲ್ಲ. ಬಕ್ರೀದ್ ಹಬ್ಬ ನಾಳೆ ಕಮಿಷನರ್ ಸಸ್ಪೆಂಡ್ ಮಾಡ್ತಾರಂದ್ರೆ ಪೊಲೀಸ್ ಅವ್ರ ಮೇಲೆ ಏನ್ ಕ್ರಮ ತಗೊಂತಾ ಇದ್ದೀರಾ ನೀವು?
ಬಕ್ರೀದ್ ಹಬ್ಬಕ್ಕೂ ಪೊಲೀಸ್ ಕಮಿಷನರ್ಗೂ ಏನ್ರಿ ಸಂಬಂಧ ಇದೆ?
ಸಾಹೇಬ್ರೆ, ಅವ್ರ ಮೈಂಡ್ ಮೇಡಮ್
ಹಬ್ಬ ಅದ್ ಪಾಡ
ಅಲ್ಲ,
ಅವ್ರಿಗೆ ಏನು ಸ್ವಲ್ಪನೂ ಇದೇ ಇದೇನ್ ಗೊತ್ತಾ, ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಯಾವ ತರ
ಬರುತ್ತೆ ಹೋಗುತ್ತೆ ರೀ, ಹಬ್ಬಕ್ಕೂ ಅದಕ್ಕೂ ಏನ್ ಸಂಬಂಧ ಇದೆ? ನೀವ್ ಹೇಳೋದ್ ಪ್ರಕಾರ ಯಾವ್ದೋ
ಅಲ್ಲ
ಡಿಸಿಷನ್ ಇವ್ರು ತಗೊಂತಾ ಇದಾರೆ.
ಒಂದು ಧರ್ಮಕ್ಕೆ ಕಮಿಷನರ್ ಇದಾರೆ
ಅಲ್ಲ ಅಲ್ಲ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್,
ಒಂದು ಧರ್ಮಕ್ಕಂತ ಇಲ್ಲ ರೀ, ಹಬ್ಬ
ಅನ್ನೋ ಮಟ್ಟಕ್ಕೆ ನೀವು ಮಾತಾಡ್ತೀರಾ ನೀವು. ಹಂಗಲ್ಲ,
ನಾನು ಕೇಳ್ತೀನಿ ರೀ
ಇದೆ.
ಅವ್ರು ಇಡೀ
ಯಾವ ಟೈಮಲ್ಲಿ ನೀವು
ಸರ್, ಕೇಳ್ತೀನಿ.
ಬೆಂಗಳೂರಿಗೆ ಇದಾರೆ, ಅವ್ರು ಅರ್ಥ ಮಾಡ್ಕೊಳ್ಳಿ
ತಗೊಂಡಿರೋದು? ಸಸ್ಪೆಂಡ್ ಏನಕ್ಕೆ ಮಾಡ್ತೀರಾ?
ಇರ್ಷಾದ್ ಅವರೇ, ಇರ್ಷಾದ್ ಅವರೇ, ಈ ತಲೆದಂಡ ಯಾಕೆ ಸರಿನಾ ಅಂತ ಮಾತಾಡೋಣ, ಬಟ್ ಬಕ್ರೀದ್ ಹಬ್ಬಕ್ಕೂ ಕಮಿಷನರ್ನ ಇದನ್ ಮಾಡಿದಕ್ಕೆ ಏನು ಹಬ್ಬ ತಾನೇ ಅದು,
ಪೊಲೀಸರ ಮೇಲೆ ಸಸ್ಪೆನ್ಷನ್ ಏನಕ್ಕೆ ಮಾಡಿದ್ದೀರಾ? ಯಾವ ಕಾರಣಕ್ಕೆ ಮಾಡಿದ್ದೀರಾ ಮೇಡಮ್? 100% ಇದೆ ಮೇಡಮ್. ಏನಕ್ಕಂದ್ರೆ ಈಗ ಪೊಲೀಸ್ ಅವ್ರ ಪಾಪ ಡ್ಯೂಟಿ ಮೇಡಮ್,
ರೀ. ಪೊಲೀಸರು
ನೀವೇನೋ ದೊಡ್ಡದಾಗಿ ಯುದ್ಧ ಮಾಡೋ
ಹಬ್ಬನೇ
ಇದಾರ್ರಿ, ಕಮಿಷನರ್ ಒಬ್ರೇ
ತರ ಹೇಳ್ತಾ ಇದ್ದೀರಲ್ಲ
ಮೇಡಮ್,
ಅಷ್ಟೇ ರೀ.
ಯಾಕೆ?
ಪೊಲೀಸರು ಎಲ್ಲಾ ಸ್ಟೇಷನ್ ಅಲ್ಲಿ ಇದಾರ್ರಿ, ಅವ್ರ
ಹಬ್ಬನೇ. ಎಲ್ಲ ಸ್ಟೇಷನ್ ಅಲ್ಲಿ
ಇರಿ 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 ಇರಿ, ನಾನು
ಕೆಲಸ ಮಾಡ್ತಾನೆ ಇದಾರೆ.
ಇದ್ದಾರೆ. ಇವ್ರು ತಗೊಂಡಿರೋ ಡಿಸಿಷನ್ಗೆ ನಾಳೆ ಏನಾದ್ರು ಪೊಲೀಸರು ರೋಡಿಗೆ ಬಂದು ಇಲ್ಲ ಇವ್ರು ತಗೊಂಡಿರೋ ಮೇಡಮ್ ಇವ್ರು ತಗೊಂಡಿರೋ ಡಿಸಿಷನ್ ತಪ್ಪು ಅಂತ ಹೇಳ್ಬಿಟ್ಟು ಪೊಲೀಸ್ ಅವ್ರು ಏನಾದ್ರು ರಿಸೈನ್ ಮಾಡಿದ್ರೆ ಇವ್ರು ಬಂದು ನಿಂತ್ಕೊಂತಾರ
ಕೇಳ್ತೀನಿ ರೀ. ಅಲ್ಲ ಅಲ್ಲ ಅಲ್ಲ, ನನ್ನ ಪ್ರಶ್ನೆ ಏನ್ ಗೊತ್ತಾ ಇರ್ಷಾದ್ ಅವರೇ, ಓಕೆ ಓಕೆ ಓಕೆ, ನನ್ಗೆ ಟೋಟಲಿ ನನಗೆ ನಿಮ್ಮ ಮಾತು ಅರ್ಥ ಆಯ್ತು. ಅಲ್ಲ, ನನಗೆ ಟೋಟಲಿ ನಿಮ್ಮ ಮಾತು ಅರ್ಥ ಆಯ್ತು, ಬಟ್ ಬಕ್ರೀದ್ ಹಬ್ಬನ ಯಾವುದೋ ಯುದ್ಧದ ರೀತಿ ಹೇಳ್ತಾ ಇದ್ರಲ್ಲ, ಕಮಿಷನರ್ನ ಇದ್ ಮಾಡ್ಬಿಟ್ಟಿದಾರಂತ ಯಾಕೆ
ಮೇಡಮ್? ಮೇಡಮ್ ಪೊಲೀಸ್ ಅವ್ರು ಬೇಕಿಲ್ಲ ಮೇಡಮ್, ಬೆಂಗಳೂರು ನೋಡ್ಕೊಳಕ್ ಪೊಲೀಸರು ಬೇಕಾಗಿಲ್ಲ. ನಾ ಡೈರೆಕ್ಟ್ ಆಗಿ ಕಮಿಷನರ್ ಸಸ್ಪೆಂಡ್ ಮಾಡಿರೋದು ಇವರು. ಯಾರು ಕಮಿಷನರ್ ಸಸ್ಪೆಂಡ್ ಮಾಡಿದಾರೆ ಅಂದ್ರೆ ಎಲ್ಲ ಬೆಂಗಳೂರಲ್ಲಿ ಇರೋ ಸ್ಟೇಷನ್ ಮೇಡಮ್.
ಆಗ್ತಾ ಇರೋದು ಬಕ್ರೀದ್ ಹಬ್ಬ, ಹಬ್ಬ ಯುದ್ಧ ಅಲ್ಲ.
ಹೌದು ಮೇಡಮ್, ಅವ್ರಿಗೆ ಅರ್ಥ ಆಗ್ಬೇಕು.
ಸ್ವಾಮಿ,
ಬಟ್ ನೀವ್ ಎಲ್ಲೆಲ್ಗೋ ಲಿಂಕ್ ಮಾಡ್ತಾ ಇದ್ದೀರಿ.
CM ಅವ್ರಿಗೆ ಅರ್ಥ ಮಾಡ್ಕೊಂಡ್ಬೇಕು. CM ಅವರು ಯಾರು ರೋಡಲ್ಲಿ ಕೂತ್ಕೊಂಡಿರೋದಿಲ್ಲ.
ಮೊದಲನೇದಾಗಿ ಕಮಿಷನರ್ ಅಂತಕ್ಕಂಥದ್ದು ಒಂದೇ ಒಂದು ಹುದ್ದೆ, ಅದು ಅರ್ಥ ಮಾಡ್ಕೊಳ್ಳಿ.
ಈ ಬೆಂಗಳೂರು ನಡೆಸ್ತಾ ಇರೋದು ಕಮಿಷನರ್ ಸಸ್ಪೆಂಡ್ ಮಾಡಿರೋದು ನೀವು.
ಅದು ಇಡೀ ಎಲ್ಲಾ ಸ್ಟೇಷನ್ ಇನ್ಸ್ಪೆಕ್ಟರ್ ಅಲ್ಲ ಅವರು, ಎಲ್ಲಾ ಸ್ಟೇಷನ್ಗೂ ಇನ್ಸ್ಪೆಕ್ಟರ್ ಇದ್ದಾರೆ, ಕಾನ್ಸ್ಟೇಬಲ್
ಹೌದು ಸ್ವಾಮಿ,
ಓಕೆ ಓಕೆ, ವೇಟ್,
ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ.
ಕಮಿಷನರ್ಗೆ ಏನಕ್ಕೆ ಸಸ್ಪೆಂಡ್ ಮಾಡಿದ್ರ?
ಎಸ್ ಮಹೇಶ್
ಅವ್ರು ಏನ್ ತಪ್ಪು
ಅವ್ರದ್ದೇ ಆದಂತ ಕಾರ್ಯಗಳನ್ನ ಅವ್ರು ನಿರ್ವಹಿಸ್ತಾರೆ.
ಅವರೇ, ವೇಟ್, ಅದನ್ನ ಕೇಳಿ, ಅದ್ಬಿಟ್ಟು ಬಕ್ರೀದ್ ಹಬ್ಬ ಇದೆ ಅಂತೆಲ್ಲ ಲಿಂಕ್ ಮಾಡ್ಬೇಡಿ.
ಮಾಡಿದಾರಂತ ಸಸ್ಪೆಂಡ್ ಮಾಡಿದೀರಾ ನೀವು?
ಹಬ್ಬ ಅದು, ಹಬ್ಬ
ಮೇಡಮ್ ಲಿಂಕ್ ಇಲ್ಲ, ನಾನು ಹೇಳ್ತಾ ಇರೋದು ಈ ತರ CM ಅವ್ರಿಗೆ ಗೊತ್ತಾಗಲ್ಲ. ನಾವು ಡಿಸಿಷನ್ ತಗೊಳ್ಳೋ ಮುಂಚೆ ಏನ್ ಡಿಸಿಷನ್ ತಗೊಳ್ತಾ ಇದೀವಿ ಅಂತ ಅವ್ರಿಗೆ ಗೊತ್ತಿರ್ಬೇಕಿಲ್ಲ.
ಅಂದ್ರೆ ಬಕ್ರೀದ್ ಆದ್ಮೇಲೆ ಮಾರನೇ ದಿವಸ ಸಸ್ಪೆಂಡ್ ಮಾಡಿದ್ರೆ ನಿಮ್ದು ಓಕೆನಾ? ಬಕ್ರೀದ್ ಆದ್ಮೇಲೆ ನೀವು ಸಸ್ಪೆಂಡ್ ಮಾಡಿದ್ರೆ
ನಾವ್ ಯಾವುದೇ ಕಾರಣಕ್ಕೆ ಪೊಲೀಸ್ ಅವ್ರ ಮೇಲೆ
ಅದಲ್ಲ ಪಾಯಿಂಟ್,
ಓಕೆನಾ ನಿಮ್ ಪ್ರಕಾರ?
ನೀವು ತಗೊಂಡಿರೋ ಆಕ್ಷನ್
ಅದಲ್ಲ ಸರ್, ಪಾಯಿಂಟ್
ಏನ್ರಿ
ತಪ್ಪಂತಾನೆ ಹೇಳ್ತಾ ಇರೋದು.
ಅದಲ್ಲ.
ಮಾತಾಡ್ತೀರಾ, ಇದಕ್ಕೆ
ವೇಟ್ ವೇಟ್
ಪೊಲೀಸ್
ಸಂಬಂಧನೇ ಇಲ್ಲ.
ಇರ್ಷಾದ್ ಅವರೇ,
ಅವ್ರ ಮೇಲೆ ನೀವು ತಗೊಂಡಿರೋ ಆಕ್ಷನ್ ತಪ್ಪಂತಾನೆ ಹೇಳ್ತಾ ಇರೋದು. ಯಾವುದೇ ಕಾರಣಕ್ಕೆ ಪೊಲೀಸ್ ಅವ್ರಿಗೆ ಇಲ್ಲಿ ಬಲಿ ಮಾಡಬಾರ್ದಿತ್ತು. ನೀವು ಸರ್ಕಾರದವ್ರು ಫೇಲ್ಡ್ ಆಗಿರೋದು, ನೀವು ಮಾಡಿರೋದು ಮೋಜು ಮಸ್ತಿ. ವಿಧಾನಸೌಧ ಮುಂದೆ ಕೂರಿಸ್ಕೊಂಡು BZ Zameer Ahmed Khan ಅವ್ರ ಮಗನ್ ಕರ್ಕೊಂಡ್ ಬಂದು, ರಿಜ್ವಾನ್ ಅರ್ಷದ್ ಅವ್ರ ಮಗನ್ ಕರ್ಕೊಂಡ್ ಬಂದು, ಸಿದ್ದರಾಮಯ್ಯ ಅವ್ರ ಮೊಮ್ಮಗನ್ ಕರ್ಕೊಂಡ್ ಬಂದು ಅಲ್ಲಿ ಶೋ ಮಾಡಿರೋದು. ಇದು ಯಾವುದೇ ತರ ನೀವು ಅವ್ರು ಸನ್ಮಾನ ಮಾಡಕ್ ಕರ್ಕೊಂಡಿಲ್ಲ, ನಿಮ್ ಮನೆಯವರು ಸೆಲೆಬ್ರೇಷನ್ ಮಾಡಕ್ ನೀವು ಕರ್ಕೊಂಡಿದ್ದೀರಾ.
ಓಕೆ ಓಕೆ ಸರಿ, ಆಯ್ತು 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 ಆಯ್ತು.
ಸರ್ಕಾರದ ಪ್ರೋಗ್ರಾಮ್ ಇಲ್ಲ ಇದು.
ಮಹೇಶ್ ಅವರೇ, ಮಹೇಶ್ ಅವರೇ,
ನೋಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಂಪೂರ್ಣವಾದ ಪೊಲೀಸ್ ಇಲಾಖೆ ಮಾಹಿತಿ ಕೊಡೋದಕ್ಕೆ ಪೂಜ್ಯ IPS officer ಆಗಿರ್ತಕ್ಕಂಥ ಸಂಗ್ರಾಮ್ ಸಿಂಗ್ ಸಾಹೇಬ್ರಿದ್ದಾರೆ. ಅವ್ರು ಖಂಡಿತವಾಗ್ಲೂ ಅವ್ರ ಕಡೆಯಿಂದ ಒಳಿತನ್ನು ಒಳ್ಳೆಯದನ್ನು ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತೇನೆ. ಬಹುಮುಖ್ಯವಾಗಿ 2 ದಿನಗಳಿಂದ ಏನು ಈ ರಾಜ್ಯದ ಜನ ಸಂತೋಷದಲ್ಲಿರಬೇಕಾದಂಥ ಸಂದರ್ಭದಲ್ಲಿ ಸೂತಕದ ವಾತಾವರಣವನ್ನು ನಿರ್ಮಾಣ ಮಾಡಿದಂಥ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿ ಬಹುಮುಖ್ಯವಾಗಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಾವು ಸಿದ್ದರಾಮಯ್ಯನವ್ರನ್ನ ಇಡೀ ರಾಜ್ಯದ ಜನ ಏನು ಅಂದ್ಕೊಂಡ್ರೆ, ಇಲ್ಲಪ್ಪ ಮಾತಿನಲ್ಲಿ ಏನು ಗಡಿಸಿದ್ರೂ ಸಹ ಅವ್ರು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಅಷ್ಟೇ ಉತ್ತಮವಾಗಿರ್ತವೆ ಅಂತ ಅನ್ಕೊಂಡಿದ್ವಿ. ಆದರೆ ಇಷ್ಟೊಂದು ಈ ಜನ ಚೀತು ಅಂತಾರೆ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವರು ನಾನು ಅನ್ಕೊಂಡಿರ್ಲಿಲ್ಲ. ಫಸ್ಟ್ ಸಿದ್ದರಾಮಯ್ಯನವ್ರು ಫೇಲ್ಯೂರ್ ಆಗಿರೋದು ಎಲ್ಲಿ?
ತನ್ನ ಮೊಮ್ಮಗನನ್ನ ಕರ್ಕೊಂಡು ಬಂದು ಇವ್ರಿಗೆ ಹೋಮ್ ಮಿನಿಸ್ಟ್ರಿಗೆ ಹೇಳಿ, ಅವರ ಒಂದು ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿ, ಪಕ್ಕದಲ್ಲಿ ಕೂತ್ಕೋ ಕೊಹ್ಲಿ ಬರ್ತಾನೆ ಅಂತ ಹೇಳ್ತಾರೆ. The second one is,
ಅದಕ್ಕೂ ಕಾಲ್ ತುಳಿತಕ್ಕೂ ಏನ್
First
wait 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 wait, the
ಸಂಬಂಧ?
reaction ತಗೊಳ್ತೇನೆ.
ಇರೋದು ಅಲ್ಲಿ, ಇದು ನಡೀತಿರೋದು ಇಲ್ಲಿ.
second one is
ಅಲ್ಲ, ಮಾತಾಡ್ಲಿ ಬಿಡ್ರಿ.
ಇಲ್ಲ, ಮಾತಾಡ್ಲಿ, ಸಂಬಂಧ ಇಲ್ದಿರೋ ವಿಷಯನ ಮಾತಾಡಿದ್ರೆ.
ರಾಜ್ಯದ CS ಚೀಫ್ ಸೆಕ್ರೆಟರಿ ತನ್ನ ಮಗಳನ್ನ ಕುಂಡಿಸ್ಕೊಂಡು ಕಾರ್ಯಕ್ರಮವನ್ನ ಚೀಫ್ ಸೆಕ್ರೆಟರಿ ವಹಿಸ್ಕೊಳ್ತಾರೆ. ವಿಧಾನಸೌಧದ ಮುಂಭಾಗ ಭಾರತ ದೇಶ ಎಂದೂ ಕಾಣದಂತಹ ದುರ್ಘಟನೆ. ಸಂಗ್ರಾಮ್ ಸಿಂಗ್ ಸಾಹೇಬ್ರು ಇಲ್ಲಿ ಇದ್ದಾರೆ, ಅವರಿದ್ದಾಗೂ ಸಹ ಯಾವತ್ತೂ.